ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ಸರ್. ನೀವು ಸ್ವಂತ ನಿಮ್ಮ ಮನೆಗಳಲ್ಲಿ ಇಟ್ಕೊಂಡು ನೀವು ಫೀಲ್ಡಲ್ಲಿ ಒಬ್ರಿಗೊಬ್ರು ಆಯುಧಗಳು ತಗೊಂಡು ಹೊಡ್ಕೊಂಡ್ರೆ ನಮ್ಗೇನು ಸಂಬಂಧ ಇಲ್ಲ. ಆಯ್ತು, ಬೇರೆ ತರ ನೀವು ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮವ್ರನ್ನ ಬೀದಿಗೆ ತಂದು ದಲಿತರು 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 ಅಂತ ನಾವು ಬಿಟ್ಟಿಯಾಗಿ ಬಿದ್ದಿದೀವ. ದಯವಿಟ್ಟು ಇದು ಬದಲಾವಣೆ ಮಾಡ್ಕೊಳ್ಳಿ, ಆಯ್ತಲ್ವಾ? ಈಗ ಆತ್ಮ MP ಆಗಿದ್ದಾನೆ, ಮಿನಿಸ್ಟರ್ ಆಗಿದ್ದಾಗ ಕೆಲವೊಂದು ವರ್ಕ್ ತಂದಾಕಿದ್ದಾನೆ, ಕೆಲಸ ಮಾಡಿದ್ದಾನೆ. ಈಗ ನೀವು ಮಾಡಿ, ನಾಳೆ ನೀವೇ ಇಲ್ಲ 5 ವರ್ಷ ಅಲ್ಲ 10 ವರ್ಷ ನೀವು MLA ನಮ್ಗೇನು ಸಂತೋಷ, ಕೆಲಸ ಮಾಡಿ, ಜನರ ಹತ್ರ ಗಿಟ್ಸ್ಕೋಬೇಕು ನೀವು ಅಷ್ಟೇನೇನೆ. ಹಂಗಿಲ್ದೇನೆ ನಾವು ಅಡ್ಡ ಸಿಕ್ಕಿದ್ವಿ ಅಂತ ನಮ್ಮವ್ರನ್ನ ಅಡ್ಡ ಹಾಕೊಳ್ಳೋದು, ಮತ್ತೆ ಬೇರೆಯವ್ರನ್ನ ಅಡ್ಡ ಹಾಕೊಳ್ಳೋದು, ಜಾತಿ ಜಾತಿಗಳಿಗೆ ಮಧ್ಯದಲ್ಲಿ ಗೊಂದಲ ತಂದಿಡೋದು, ಇದು ಯಾಕೆ? ನೀವೇ ಒಬ್ಬ ಎಲ್ಲಾ ಜನಾಂಗದ ಓಟ್ ಪಡೆದಂತವ್ರು ನೀವೇನೇನೆ ಜಾತಿಗಳು ಜಾತಿಗಳು ಡಿವೈಡ್ ಮಾಡಕ್ ಕೊಟ್ರೆ ಇನ್ ಸಮಾಜ ಕಟ್ಟೋರು ಯಾರು? ಹಂಗಾದ್ರೆ ಇಷ್ಟು ಜನ ಇಷ್ಟೆಲ್ಲ ಜಾತಿಗಳು ಓಟ್ ಹಾಕಿ ನಿಮ್ಗೆ ಗೆಲ್ಸಿದ್ದೇನಕ್ಕೆ ನಮ್ಮನ್ನ ಡಿವೈಡ್ ಮಾಡ್ರಿ, ಜಾತಿಗಳು ಜಾತಿ ವಿಂಗಡಿಸ್ರಿ, ಗುಂಪುಗಳು ಮಾಡ್ರಿ ಅಂತನಾ? ಯಾರಾದ್ರೂ ಕಿತ್ತಾಡಿದ್ರೆ, ಹೊಡ್ಕೊಂಡ್ರೆ, ಹಳ್ಳಿಗಳಲ್ಲಿ ಗಲಾಟೆಗಳಾದ್ರೆ ಒಂದು ಮಾಡಿ ಸಮಾಜ ಕಟ್ಟೋದಕ್ಕೆ ನಿಮ್ಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಧಿಕಾರ ಕೊಟ್ಟಿರೋದು. ಹಂಗಂತ ಹೇಳ್ಬಿಟ್ಟು ನಿಮ್ಮ ಇಷ್ಟ ಪ್ರಕಾರ ನಡ್ಕೊಳ್ಳೋದು, ನಿಮ್ಮ ಇಷ್ಟ ಪ್ರಕಾರ ಹೇಳ್ಕೊಳ್ಳೋದು ಆಯ್ತಲ್ವಾ? ಈಗ ನೇನೆ ಹೋಗಿದ್ರಪ್ಪ, ಆ ಕ್ಷೇತ್ರನೇ ಅಲ್ಲ, ಆಯ್ತಪ್ಪ, ನಮ್ಮ ಹುಡುಗ ಮನೆಗೆ ಹೋಗಿದ್ ಸಂತೋಷ ಆಯ್ತಲ್ವಾ? ಈಗ ನಾವು ಹಿಂದೆ ಮಿನಿಸ್ಟರ್ ಹೋದಾಗ 1 ಲಕ್ಷನ 2 ಲಕ್ಷ ಆದ್ರೂ ಕೊಡ್ತಾ ಇದ್ರು. ನೀವು ಹೆಂಗೆ ಜಾರಿಗೆ ಉತ್ತರ ಕೊಡ್ತೀರಾ ಅಲ್ಲಿ ಅಂದ್ರೆ, ಈಗ ನಾನ್ ಕೊಟ್ರೆ ಬೇರೆ ತರ ಕ್ರಿಯೇಟ್ ಆಗುತ್ತೆ. ಕೊಡಕ್ ಮನ್ಸಿದ್ರೆ ಕ್ರಿಯೇಟ್ ಆಗುತ್ತೆ, ಏನಾಗುತ್ತೋ ಕೊಟ್ಟೆ ಕೊಡ್ತಾರ್ರಿ. ನಿಮ್ಗೆ ಕೊಡಕ್ ಮನ್ಸಿಲ್ಲ, ಅದನ್ನ ನನಗೆ ಬೇರೆ ತರ ಅನ್ಕೊಂತಾರೆ, ನಾನು ಇನ್ನೊಂದ್ಸಲ ಬರ್ತೀನಿ ಇನ್ನೊಂದ್ಸಲ ಕೊಡ್ತೀನಿ ಅಂತ. ಎಂತ ಇಡೀ ಇವತ್ತು ಈ ಕ್ಷೇತ್ರದಲ್ಲಿ ಎಲ್ಲಾ ಹಳ್ಳಿಗಳಿಗೂ ಹೋಗಿದ್ದಾರೆ, ತಿರುಗಿ ಬಂದು ಕೊಡ್ತೀನಿ ಅಂತ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಯಾವ್ಯಾವ್ದು ಕಂಪ್ಲೀಟ್ ಮಾಡಿದ್ದಾರೆ, ಯಾವ ರೋಡ್ ಮಾಡಿದ್ದಾರೆ, ಯಾವ್ದು ಪಡ್ಕೊಂಡಿದ್ದಾರೆ, ಯಾವುದು ಇಲ್ಲ. ಸುಮ್ಮನೆ ದಿಕ್ ತಪ್ಸೋ ಕೆಲಸ ಮಾಡ್ತಾರೆ. ದಯವಿಟ್ಟು ಯಾರೇ ಆಗ್ಲಿ, ನಮ್ಗೆ ಸ್ವಾಭಿಮಾನ ಇದೆ. ನಾವು ಅವಾಗ ಅವಿದ್ಯಾವಂತರು, ನಮ್ಮ ತಂದೆ ಕಾಲದಲ್ಲಿ ಅವಿದ್ಯಾವಂತರು, ನೀವೇನಂದ್ರೆ ಹಂಗ ಅನ್ಸ್ಕೊಳ್ತಾ ಇದ್ವಿ. ಇವತ್ತು ನಾವು ವಿದ್ಯಾವಂತರಾಗಿದ್ದೀವಿ. ನಮ್ಮನ್ನ ಯಾಕೆ ಬೀದಿಗೆ ತಂದು ದಲಿತರು ದಲಿತರು ಅಂತ ಕ್ರಿಯೇಟ್ ಮಾಡ್ತೀರಾ? ದಯವಿಟ್ಟು ಅದನ್ನ ಬಿಟ್ಬಿಡ್ಬೇಕು. ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿಸಿ, ಆಯ್ತಲ್ವಾ? ನಾವು ಎಲ್ರಿಗೂ ನಿಮ್ಗೆ ಸ್ಪಂದನೆ ಕೊಡ್ತೀವಿ. ಕೆಲಸ ಮಾಡ್ದೇನೆ ಸುಮ್ಮನೆ ದಿಕ್ ತಪ್ಸೋದು ಮಾಡಬೇಡಿ. ಮತ್ತೆ ಏನಿವತ್ತು ತಾವುಗಳೆಲ್ಲ ಸುಧಾಕರ್ ಮೇಲೆ ಆಪಾದನೆ ಮಾಡಿದಿರ, ಸಂತೋಷ. ಅದಕ್ಕೆ ಪೊಲೀಸ್ ಇದೆ, ಕಾನೂನು ಇದೆ, ಕ್ರಮ ಕೈಗೊಳ್ಳಿ. ಆತ್ಮೇನಾದ್ರೂ ಅಪರಾಧಿ ಅಂತ ನೀವು ಅಪ್ರೂವ್ ಆದ್ರೆ ನಾವೇ ಪಬ್ಲಿಕ್ ಅಲ್ಲಿ ಪ್ರತಿಭಟನೆ ಮಾಡಕ್ ನಾವೇ ಇಳಿತೀವಿ. ನಾವು ಇಲ್ಲ ಅಂತ ಹೇಳಿಲ್ವಲ್ಲ.
ಅದಕ್ಕೆ ನಿಮ್ಮ ಪರ್ಸನಲ್ ದ್ವೇಷಗಳು ಇಟ್ಕೊಂಡು ನಮ್ಮ ಜನಾಂಗನ ಅಡ್ಡ ಇಟ್ಕೊಂಡು ಆ ಕೆಲಸ ಮಾಡೋದು ಬಿಟ್ಬಿಡ್ಬೇಕು ದಯವಿಟ್ಟು. ಯಾಕಂದ್ರೆ ನಾವು ಈ ಥರ ಮುಂದೆ ಏನಾದರೂ ನಡೆದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ದಲಿತರೇನು ಕಣ್ಮುಚ್ಕೊಂಡಿಲ್ಲ. ಕೆಲವರು ನಿಮ್ಮ ಜೊತೆಲಿ ಇದ್ದು ಏನೋ ಅನ್ಕೋಬಿಡ್ಬೋದು, ಆದರೆ ಇಡೀ ಜಿಲ್ಲೆಯಲ್ಲಿ ನಾವು ಇದ್ದೀವಿ. ನಾವು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಮ್ಮ ಜಾತಿನ ದಲಿತರು ಅಂತ ಹೇಳ್ಬಿಟ್ಟು ಎಲ್ಲಂದ್ರೆ ಅಲ್ಲೇ ಅವಮಾನ ಮಾಡೋದು, ಕ್ರಿಯೇಟ್ ಮಾಡೋದು ಏನಾದರೂ ಮಾಡಿದ್ರೆ ನಾವು ಬೀದಿಗಿಳಿಟ್ಟು ಹೋರಾಟ ಮಾಡಬೇಕಾಗುತ್ತೆ. ಏನು ಇವತ್ತು ಅಟ್ರಾಸಿಟಿ ಕಾಯ್ದೆ ಇದೆ, ಇವತ್ತು ಏನು ಈ ದಲಿತರು ದಲಿತರು ಅಂತ ಹೇಳ್ಬಿಟ್ಟು ನೀವು ಕ್ರಿಯೇಟ್ ಮಾಡ್ತಾ ಇದ್ರ, ನಿಮ್ಮ ಮೇಲೇನೇನು ಅದು ರಿವರ್ಸ್ ಆಗುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬಿಡಿ ದಯವಿಟ್ಟು, ಆಯ್ತಲ್ವಾ? ನಿಮ್ಮ ಪರವಾಗಿ ನೀವು ಏನೇನು ಫೈಟ್ ಮಾಡ್ಕೊಂತ ಮಾಡ್ಕೊಳ್ರಿ. ನಮ್ಮ ಜನಾಂಗ ಸುದ್ದಿ ಎತ್ತೋದು ಬೇಡ, ದಲಿತರಂತ ಎಲ್ಲಂದ್ರಲ್ಲೇ ಲೇಬಲ್ ಹಾಕ್ಸಿ ಅವಮಾನ ಮಾಡೋದು ಬೇಡ. ಆ ಕಡೆ ದಯವಿಟ್ಟು ಗಮನ ಕೊಡಬೇಡಿ. ನಿಮ್ಮ ಕೆಲಸ ನೀವು ಮಾಡಿ, ಅಭಿವೃದ್ಧಿ ಮಾಡಿ, ನಾವೆಲ್ಲರೂ ನಿಮಗೆ ಜೊತೆಯಲ್ಲಿ ಇರ್ತೀವಿ.